Hi guys, welcome back to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲ ಆರಾಮಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಸ್ವಲ್ಪ ಡಿಫ್ರೆಂಟ್ ಥರದ್ದು. ನಾನು ಹೊಸ ಮನೆಗೆ ಶಿಫ್ಟ್ ಆಗಿದ್ವಿ. ಆ ಮನೆಗೋಸ್ಕರ ನಾವು ಒಂದು ಸ್ವಲ್ಪ ಏನಂತಾರೆ ಐಟಮ್ಸ್ನ ಆನ್ಲೈನಿಂದ ಶಾಪ್ ಮಾಡಿದ್ದೆ. ಸೊ ಅದೆಲ್ಲ ಸ್ವಲ್ಪ ಟೀಮುಯಿಂದನೇ ಎಲ್ಲ ಮಾಡಿರೋದು. ಹೇಗಿರುತ್ತೆ ಅಂತ ಕ್ವಾಲಿಟಿ ಗೊತ್ತಿರಲಿಲ್ಲ, ಈಗ ಬಂದಾದ್ಮೇಲೆ ಗೊತ್ತಾಗ್ತಾ ಇದೆ ಕ್ವಾಲಿಟಿ ವೈಸ್. ಸೊ ಅದನ್ನೆಲ್ಲ ತೋರ್ಸೋಣ ಅಂತ.
ಯಾರೆಲ್ಲ ಸಬ್ಸ್ಕ್ರೈಬ್ ವಿಡಿಯೋಸ್.
ನಾನು ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನೀವು ಸಬ್ಸ್ಕ್ರೈಬ್ ಆಗೋದ್ರಿಂದನೇ ನಮಗೆ ಏನಂತಾರೆ ಪ್ರೋತ್ಸಾಹ ಸಿಗುತ್ತೆ ಮಾಡಬೇಕು ಅಂತ ಇನ್ನೂ ಚೆನ್ನಾಗಿ. ಆ್ಯಂಡ್ ಯಾರೆಲ್ಲ ಹಾಗೆ ಸಬ್ಸ್ಕ್ರೈಬ್ ಆಗದಲ್ಲೇ ವೀಡಿಯೋಸ್ ನೋಡ್ತಿದ್ದೀರಾ, ನೀವು ಕೂಡ ಸಬ್ಸ್ಕ್ರೈಬ್ ಆದರೆ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಇವತ್ತಿನ ವಿಡಿಯೋ ಹೇಳ್ದಂಗೆ ನಾನು ಏನೇನು ಟೀಮಿಂದ ಐಟಮ್ಸ್ ತೊಗೊಂಡಿದ್ದೀನಿ ಅದನ್ನು ತುಂಬ ಏನು ಶಾಪ್ ಮಾಡಿಲ್ಲ, ಸ್ವಲ್ಪನೇ ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಅದನ್ನೇ ತೋರಿಸ್ತಾ ಇದ್ದೀನಿ. ಸೊ ಫಸ್ಟು ಐಟಮಿಂದ ಸ್ಟಾರ್ಟ್ ಮಾಡೋಣ. ಇದು ಏನಂತಾರೆ ಬಾತ್ರೂಮಲ್ಲಿ ಟ್ರೇ ಥರ ಅಂತ ತಗೊಂಡಿದ್ದು, ಬಟ್ ಬಾತ್ರೂಮಿಗೆ ಬೇರೆ ತಗೊಂಡ್ವಿ ನಾವು ಈ ಲೋಕಲ್ ಸ್ಟೋರಿಂದ. ಸೊ ಇದನ್ನು ನಾನು ಏನಂತಾರೆ ಬೆಡ್ರೂಮಲ್ಲಿ ಎಲ್ಲಾರ ಇಡೋಕ್ಕೆ ಯೂಸ್ ಮಾಡ್ಕೋತೀನಿ. ಇಲ್ಲಾಂದರೆ ಬೆಡ್ರೂಮಲ್ಲಿ ಒಂದು ಏನಂತಾರೆ ಜಸ್ಟ್ ಈ ಥರ ಗೋಡೆ ಮೇಲೆ ಒಂದು ಮಳೆ ಹೊಡೆದ್ಬಿಟ್ಟು, ಅಥವಾ ಇದಕ್ಕೆ ಅಟ್ಯಾಚ್ ಇದು ಸಿಕ್ಕಿದೆ, ಗ್ಲೂ ಮಾಡ್ಬೋದು ಇದನ್ನು ಕೂಡ. ಅದನ್ನು ಹಾಕ್ಬಿಟ್ಟು ಅದ್ರ ಮೇಲೆ ನಾವು ಏನು ಫ್ಲವರ್ ಪಾಟ್ ಥರ ಚಿಕ್ಕ ಚಿಕ್ಕದು ಬರುತ್ತಲ್ಲ, ಆ ಥರದ ಡೆಕೋರ್ ಮಾಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ನಾನು ಇದು ಪ್ಯಾಕ್ ಆಫ್ 3 ತರಿಸಿದ್ದೆ. ಸೊ ಇಲ್ಲಿ ಒಂದು ಬಾಕ್ಸ್ ಓಪನ್ ಮಾಡಿಲ್ಲ, ಯಾಕಂದರೆ ಇದೆ ಅಂತ ಗೊತ್ತಿತ್ತಲ್ಲ, ಹಾಗಾಗಿ ಇದು ನಾನು ಬಾಕ್ಸ್ ಓಪನ್ ಮಾಡಿಲ್ಲ. ಇದು ಮತ್ತೆ ಇನ್ನೊಂದನ್ನು ಓಪನ್ ಮಾಡಿದ್ವಿ. ಸೊ ಯಾ, ಇದು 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 ಮೂರು ಓಪನ್ ಮಾಡಿದ್ದಿದ್ದು. ಸೊ ಹಾಗಾಗಿ ಇದು. ಆ್ಯಂಡ್ ಇದು ಕೂಡ ಟೀಮುಯಿಂದನೇ ತರಿಸಿದ್ದು ನಾನು. ಏನಂತಾರೆ ಪ್ಲೇಟ್ಸ್ ಇಡೋಕ್ಕೆ ಅಂತ. ನಾನು ಯಾವುದೂ ರ್ಯಾಪರ್ ಓಪನ್ ಮಾಡಿಲ್ಲ, ಇನ್ನೂ ಎಲ್ಲ ಸೆಟ್ ಮಾಡ್ತಾ ಇದೀವಿ, ಅರೇಂಜ್ ಮಾಡ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ನಾನೇನೋ ಏನಂತಾರೆ ರ್ಯಾಪರ್ಸ್ ಓಪನ್ ಮಾಡಿಲ್ಲ, ಎಲ್ಲ ಧೂಳಾಗ್ಬಿಡುತ್ತೆ ಅಂತ. ಇದು ಏನಂತಾರೆ 1 2 3 4 5 6 7 8 8 ಕಂಪಾರ್ಟ್ಮೆಂಟ್ಸ್ ಇದೆ ಇದರಲ್ಲಿ ಒಂದರಲ್ಲಿ. ಆ್ಯಂಡ್ ಏನಂತಾರೆ ಸ್ಟೀಲ್ ಪ್ಲೇಟ್ಸ್ ಆದ್ರು ಇಟ್ಕೋಬೋದು ಅಥವಾ ಗಾಜಿಂದು ಇಟ್ಕೋಬೋದು. ನಾನು ಮೇನ್ಲಿ ತರಿಸಿದ್ದು ಗಾಜಿಂದು ಇಡೋಕ್ಕೆ, ಯಾಕಂದರೆ ಗಾಜಿಂದು ಒಂದ್ರ ಮೇಲೊಂದು ಇಟ್ಟು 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 ಅದು ಏನಂತಾರೆ ತರಿಸ್ದಂಗೆ ಆಗಿಬಿಟ್ಟಿದೆ ಪ್ಲೇಟ್ಸ್ ಎಲ್ಲ. ಸೊ ಹಾಗಾಗಿ ಇದನ್ನು ತರಿಸಿದ್ದು ನಾನು. ಆ್ಯಂಡ್ ನನಗೆ ಮೇನ್ ಬೇಕಾಗಿದ್ದು, ಸಾರಿ ಸ್ವಲ್ಪ ಕವರ್ ಸೌಂಡ್ ಬರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನನಗೆ ಮೇನ್ ಬೇಕಾಗಿದ್ದು ಇದು ಕ್ಲೀನಿಂಗ್ ಬ್ರಷ್, ಬಾಟಲ್ ಕ್ಲೀನ್ ಮಾಡೋಕ್ಕೆ ಅಂತ.
ಇದು ಸೆಟ್ ಆಫ್ ಎಷ್ಟಿದೆ, 1 2 3 5 6 7 7 ಇದೆ. ನನಗೆ ಮೇನ್ ಬೇಕಾಗಿದ್ದು ಇದರಲ್ಲಿ ಇದು ಚಿಕ್ಕದು ಸ್ಟ್ರಿಂಗ್ಸಿಂದ ಬರುತ್ತಲ್ಲ, ಇದು ಇವನು ಇವನ್ದು ಏನಂತಾರೆ ವಾಟರ್ ಬಾಟಲ್ಲು, ಅದು ಪೈಪ್ ಒಳಗಡೆ ಎಲ್ಲ ಹಾಕಿ ತೊಳೆಯೋಕ್ಕೆ ಬೇಕಾಗುತ್ತೆ. ಸೊ ಹಾಗಾಗಿ ಇದನ್ನು ತರಿಸಿದ್ದೀನಿ. ಬಟ್ ನೀವು ಬೇರೆ ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದು. ಆ್ಯಂಡ್ ಗಾಜಿಂದು ಈಗ ಆಯಿಲ್ ಬಾಟಲ್ಸ್ ಎಲ್ಲ ಇರುತ್ತಲ್ಲ, ಅದಕ್ಕೂ ಇದೆಲ್ಲ ಚೆನ್ನಾಗಿ ಬರುತ್ತೆ. ಸೊ ಎಸ್, ಇದು ಸೆಟ್ ಆಫ್ 7 ಇದೆ. ಇದರ ಏನಂತಾರೆ ಅಮೌಂಟ್ ಎಲ್ಲ ನಂಗೆ ನಿಜ ಗೊತ್ತಿಲ್ಲ, ತುಂಬ ದಿನ ಆಯಿತು ತರಿಸಿ, ಇದೆಲ್ಲ ಹಾಗೆ ಪ್ಯಾಕಲ್ಲಿತ್ತು. ಸೊ ಎಸ್, ಆ್ಯಂಡ್ ಇದು ಬಂದು ಇಲ್ಲೇ ಲೋಕಲ್ ಸ್ಟೋರಲ್ಲಿ ತೊಗೊಂಡಿದ್ದು. ಇದು ಹಾಗೆ ಈ ಥರ ಇದು ಏನಂತಾರೆ ಹ್ಯಾಂಗ್ ಮಾಡೋಕ್ಕೆ ಎಲ್ಲ. ಈಗ ನಾನು ಇದು ತೋರಿಸಿದ್ನಲ್ಲ ಈ ಥರದ್ದೆಲ್ಲ, ನಂಗೆ ಗೊತ್ತಿರಲಿಲ್ಲ ಇದ್ರೊಳಗಡೆನೆ ಇದು ಬರುತ್ತೆ ಅಂತ ಹ್ಯಾಂಗ್ ಮಾಡೋಕ್ಕೆಲ್ಲ. ಸೊ ಹಾಗಾಗಿ ನಾವು ಎಕ್ಸ್ಟ್ರಾ ತೊಗೊಂಡಿದ್ವಿ ಯಾವುದಕ್ಕೂ ಇರಲಿ ಅಂತ. ಆ್ಯಂಡ್ ಇದು ಸೆಟ್ ಆಫ್ 9 ಇದೆ. ಆ್ಯಂಡ್ ಇದು ಇಲ್ಲಿ ವೈಪ್ ಮಾಡ್ಸೋಕ್ಕೆ, ಗ್ಲಾಸ್ ವೈಪಿಗೋಸ್ಕರ ಇದನ್ನು ತೊಗೊಂಡಿದ್ದೆ ನಾನು. ಇದೆರಡು ಮಾತ್ರ ಲೋಕಲ್ ಸ್ಟೋರಲ್ಲಿ ತೊಗೊಂಡಿದ್ದು ಇಲ್ಲಿ, ಇನ್ನೆಲ್ಲದು ಟೆಮು ಆ್ಯಪಲ್ಲೇ ತೊಗೊಂಡಿದ್ದು ನಾನು. ಸೊ ಇದು ಮತ್ತು ಇದು ಬಂದ್ಬಿಟ್ಟು ಸೋಪ್ ಹೋಲ್ಡರ್. ಈಗ ತಂದಿದ್ದೀವಿ, ಅದರಲ್ಲಿ ಫುಲ್ ಇದು ಏನಂತಾರೆ ಸೆಟ್ ಥರನೇ ಬರುತ್ತೆ. ಬಟ್ ಅದು ಇಟ್ಟಿದ್ದೆ, ಈಗ ಜಸ್ಟ್ ತೊಗೊಂಡೋಗಿ ಮೇಲ್ಗಡೆ ಇಟ್ವಿ. ಸೊ ಅದು ಫಿಕ್ಸ್ ಆಗಿರೋದ್ರಿಂದ ನಾನು ಅದು ತೆಕ್ಕೊಬರಕ್ಕೆ ಹೋಗಿಲ್ಲ. ಯಾವಾಗಾರ ಮೇಲ್ಗಡೆ ಬಾತ್ರೂಮ್ ಮತ್ತು ಏನಂತಾರೆ ಇನ್ನೂ ಎಲ್ಲ ಸೆಟ್ ಮಾಡಿಲ್ಲ, ಅದೆಲ್ಲ ಸೆಟ್ ಮಾಡಿದಾಗ ಅದ್ರದ್ದು ವೀಡಿಯೋ ಹಾಕ್ತೀನಿ, ಅವಾಗ ಅದನ್ನು ತೋರಿಸ್ತೀನಿ. ಇದು ಸೋಪ್ ಹೋಲ್ಡರ್ ತರಿಸಿದ್ದೆ, ಇದನ್ನು ಎಲ್ಲಿ ಫಿಕ್ಸ್ ಮಾಡೋದು ನೋಡ್ಕೊಳ್ಳೋಣ. ಆ್ಯಂಡ್ ಇದು ಬಂದು ಗಣೇಶ, ಅದು ಏನಂತಾರೆ ನಾನು ಅಂದ್ಕೊಂಡಿದ್ದೆ ಸ್ಕಲ್ಪ್ಚರ್ ಥರ ಬರುತ್ತೆ ಅದು, ಏನು ಪೇಂಟಿಂದು ಅಂತ. ಬಟ್ ಇದು ನೋಡಿದ್ರೆ ಜಸ್ಟ್ ಒಂದು ಕಾರ್ಡ್ಬೋರ್ಡ್ ಮೇಲೆ ಬಂದಿದೆ ಇದು. ಒಂದೇ ಸೆಕೆಂಡ್. ಸೊ ಈ ಥರ ಬಂದಿದೆ. ಇದು ಫ್ರಂಟ್ ಡೋರಿಗೆಲ್ಲ ಹಾಕೋಕ್ಕೆ ಅಂತ ನಾನು ತರಿಸಿದ್ದೆ, ಬಟ್ ಯಾಕೆ ಇದು ಹೀಗೆ ಬಂದಿದೆ, ಬಟ್ it's fine. ಆ ರೇಟಿಗೆ ಅದೇ ಕೊಡೋದು ಅನ್ಸುತ್ತೆ, ನನಗೂ ಗೊತ್ತಿಲ್ಲ. ಆ್ಯಂಡ್ ಈ ಥರ ದಾರ ಕೊಟ್ಟಿದ್ದಾರೆ ಇದನ್ನು ಹ್ಯಾಂಗ್ ಮಾಡ್ಕೊಳ್ಳೋಕ್ಕೆ ಹಿಂದ್ಗಡೆ. ಸೊ ಇದು ಒಂದು. ಆ್ಯಂಡ್ ಲಾಸ್ಟಾಗಿ ನನಗೆ ಏನಂದರೆ ವಾಷಿಂಗ್ ಹತ್ರ ಬೇಕಿತ್ತು ಒಂದು ಈ ಥರದ್ದು ಸ್ಟ್ಯಾಂಡ್. ಯಾಕಂದರೆ ನಮಗಿಲ್ಲಿ ಸಿಂಕ್ ಚಿಕ್ಕದಿರೋದ್ರಿಂದ ಸ್ಪೇಸ್ ಇರಲ್ಲ ಇಡೋಕ್ಕೆ. ಸೊ ಹಾಗಾಗಿ ಈ ಥರ ಹ್ಯಾಂಗಿಂಗಿನ ತರಿಸಿದ್ದೆ. ಇದು ಟ್ಯಾಪ್ ಮೇಲೆ ಅಥವಾ ಈ ಕಡೆ ಸೈಡಲ್ಲಿ ಈ ಇದು ಗ್ಲೂ ಇತ್ತಲ್ಲ, ಇದನ್ನು ಗ್ಲೂನ ಅಂಟಿಸ್ಬಿಟ್ಟು ಅದ್ರ ಸೈಡಲ್ಲಿ ಈಗ ಹಾಕಿ ಹಿಂಗಿಟ್ರೆ ಅದು ನೀರನ್ನು ಇಳ್ಕೊಳ್ಳುತ್ತೆ. ಸೊ ಅವಾಗ ಕ್ಲೀನಾಗಿ ಕೂಡ ಇರುತ್ತೆ ಅಲ್ಲಿ, ಸಿಂಕ್ ಏರಿಯಾ ವೈಸ್ ಏನು ಗಲೀಜಾಗಲ್ಲ ಅಂತ. ಅದಕ್ಕಾಗಿ ಇದನ್ನು ತರಿಸಿದ್ದೆ. ಕ್ವಾಲಿಟಿ ವೈಸ್ ಎಲ್ಲದು ಪ್ಲಾಸ್ಟಿಕ್ಕೇ, ಯಾವುದು ಏನು ತುಂಬ ಚೆನ್ನಾಗಿದೆ ಅಂದ್ಕೊಳ್ಳೋಂಗಿಲ್ಲ. ಬಟ್ ಇದು ಬ್ಯಾಸ್ಕೆಟ್ ಬಂದ್ಬಿಟ್ಟು ಅಷ್ಟೊಂದು ಟಫ್ ಆಗಿಲ್ಲ, ಬಟ್ ಇದು ಚೆನ್ನಾಗಿದೆ. ಇದ್ರ ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ. ಆ್ಯಂಡ್ ಹಾಗೆ ಇದ್ರದ್ದು ಕೂಡ ಹೇಳ್ಕೊಳಂಗೇನಿಲ್ಲ, ಬಟ್ ಓಕೆ ಓಕೆ ಇಷ್ಟೇ ಎಲ್ಲದು. ಇದನ್ನು ಅಷ್ಟೇ, ಇದು ಒಂದು ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತು, ಯಾಕಂದರೆ ಇದು ಸ್ವಲ್ಪ ಚೆನ್ನಾಗಿ ಸ್ಟ್ರಾಂಗ್ ಆಗಿದೆ. ಇದು ತುಂಬ ಹಳೆ ತೊಗೊಂಡಿದ್ದು, ಬೇಕಾದರೆ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಸಿಕ್ಕಿದ್ರೆ. So I don't know, most probably ಇರುತ್ತೆ. ಇದ್ರೆಲ್ಲಾದ್ರದ್ದು ಲಿಂಕು ಸಿಕ್ಕಿದ್ರೆ ನಾನು ಹಾಕ್ತೀನಿ. ಇಲ್ಲಿ ನಾನು ಇಲ್ಲಿ ಸೌತ್ ಆಫ್ರಿಕಾಲಿ ತೊಗೊಂಡಿರೋದ್ರಿಂದ ಇಲ್ಲಿ ಅಮೌಂಟಿಗೆ ಅದು ಏನು ಕನ್ವರ್ಟಾಗಿ ನಮಗೆ ತೋರಿಸಿದ್ರೆ ಇಂಡಿಯನ್ ಅಮೌಂಟ್ ತೋರಿಸಲ್ಲ. ಇಂಡಿಯಾದಲ್ಲಿ ನೀವು ಶಾಪ್ ಮಾಡೋದಾದರೆ ಇಂಡಿಯನ್ ಅಮೌಂಟ್ ತೋರಿಸುತ್ತೆ. ಆ್ಯಂಡ್ ಸೊ ಯಾ, ಇಷ್ಟ ಆಗಿತ್ತು ಇವತ್ತಿನ ವೀಡಿಯೋ. ಜಾಸ್ತಿ ಏನು ಮಾಡಿಲ್ಲ ಪರ್ಚೇಸ್, ಏನೇನು ಬೇಕು ಚಿಕ್ಕ ಪುಟ್ಟ ಅಷ್ಟೇ, ಇಷ್ಟೇ ಮಾಡಿದ್ದಿದ್ದು ಎಸ್ಪೆಷಲಿ. ಇನ್ನು ಎಲ್ಲ ರಿನೋವೇಷನ್ನಿಂದು, ಸಾರಿ ಏನಂತಾರೆ, ಎಲ್ಲ ಸೆಟಪ್ ಮಾಡೋದು ಅಥವಾ ಕಿಚನಿಂದು ಮತ್ತು ಬೆಡ್ರೂಮಿಂದು ಎಲ್ಲ ಇನ್ನು ವೀಡಿಯೋ ಮಾಡ್ಬೇಕು ನಾನು. ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿದ್ದೀವಿ ಅಷ್ಟೇ. ಆ್ಯಂಡ್ ಬೆಡ್ರೂಮ್ ಕೂಡ ಇನ್ನೂ ಏನೂ ಕ್ಲೀನ್ ಆಗಿಲ್ಲ, ಅದ್ರದ್ದು ನಾಳೆ ಅಥವಾ ನಾಡಿದ್ದು ವೀಡಿಯೋ ಮಾಡ್ತೀನಿ, ಅದನ್ನು ಕೂಡ ಹಾಕ್ತೀನಿ. ಸೊ ಎಲ್ಲದು ಈಗ ಏನಂತಾರೆ ಶಿಫ್ಟಿಂಗ್ ಸೀರೀಸು ಆ್ಯಂಡ್ ಏನು ಅನ್ಬೋದು, ಅರೇಂಜಿಂಗ್ ಸೀರೀಸ್ ಅನ್ಬೋದು, ಆ ಥರದ್ದು ಈಗ ವೀಡಿಯೋಸ್ ಬರುತ್ತೆ. ಸೊ ಎಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಏನಂತಾರೆ, ಅದರಿಂದ ನಮಗೂ ಒಂಥರ ಪ್ರೋತ್ಸಾಹ ಸಿಗುತ್ತೆ, ನಾನು ಫಸ್ಟ್ ಹೇಳ್ದಾಗೇನೆ. So everybody, thanks for watching the video. Bye.